ಇಷ್ಟು ಪ್ರೀತಿಯಿಂದ ವಿನಯವಾಗಿ ಮಾತಾಡುವಂತಹ ಪ್ರೊಫೆಸರ್ ಕೃಷ್ಣೇಗೌಡರಿಗೆ ನಮ್ಮ ಉಪಮುಖ್ಯಮಂತ್ರಿಗಳು ಪ್ರೀತಿಯಿಂದ ಒಂದು ಅವಾಜ್ ಹಾಕ್ತಾರೆ. <laughs>
ನನ್ನ ಬಗ್ಗೆ ಪ್ರೀತಿ ಇದೆ ಅವ್ರಿಗೆ. ಅವರು ಕಳೆದ ಚುನಾವಣೆಯಲ್ಲಿ ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ, ಏನಿದು ಮೈಗೆ ಎಣ್ಣೆ ಹಾಕೊಂಡು ಓಡಾಡ್ತೀರ ನೀವು, ಹಿಡಿಯೋಕ್ಕೆ ಸಿಗಲ್ಲ, ನುಣ್ಸ್ಕೊಬಿಡ್ತೀರಿ, ಏನ್ ರಾಜಕೀಯ ಮಾಡ್ಬಿಟ್ರೆ ಮೈಲಿಗೆ ಆಗ್ಬಿಡ್ತೀರೋ, ಈಗ ಮಾತ್ರ ಮಡಿಯಾಗಿದ್ದೀರಾ ನೀವು, ವಿಧಾನಸೌಧಕ್ಕೆ ಬಂದ್ಬಿಟ್ರೆ ಕೆಟ್ಟದಾಗ್ಬಿಡ್ತದ, ನಾವೆಲ್ಲ ಇಲ್ವಾ ಅಲ್ಲಿ, ಏನ್ ವಿಧಾನಸೌಧದಲ್ಲಿ ಕೆಟ್ಟದ ಅಂಥದ್ದು ಕೆಟ್ಟದ್ದು ನಿಮಗೆ? ಈಗ ಅವೆಲ್ಲ ಮಾತಾಡೋಂಗಿಲ್ಲ ನೀವು. ಈ ಎಲೆಕ್ಷನಲ್ಲಿ ನಿಮಗೆ ಟಿಕೆಟ್ ಕೊಡ್ತೀವಿ, ನೀವು ನಿಂತ್ಕೋಬೇಕಷ್ಟೇ. ಎಲೆಕ್ಷನ್ಗೆಲ್ಲ ಹೆದರ್ಕೋಬೇಡಿ, ನಾವು ಮಾಡಿಸ್ತೀವಿ, ಹೆದರ್ಬೇಡಿ ನೀವು. ನಾನು ಅವ್ರಿಗೊಂದೇ ಮಾತು ಹೇಳಿದೆ, ಸರ್ ಒಂದು 20-25 ವರ್ಷ ಹಿಂದೆ ಕರೆದಿದ್ರೆ ಬಂದ್ಬಿಡುವೆ ಸರ್, ಈಗ ನಾನು ಭಾಳ ದೂರ ಈ ದಾರಿಯಲ್ಲಿ ಬಂದ್ಬಿಟ್ಟಿದ್ದೀನಿ, ವಾಪಸ್ ಬರೋಕ್ಕಾಯ್ತಲ್ಲ ನನಗೆ. ಎರಡನೇದು, ರಾಜಕಾರಣ ಮಾಡೋನಿಗೆ ಆಸೆ ಇರಬೇಕು. ನಾನು MLA ಆಗಬೇಕು, ನಾನು ಮಿನಿಸ್ಟರ್ ಆಗಬೇಕು, ನಾ ಏನೋ ಆಗಬೇಕು ಅಂತ ಆಸೆ ಇರಬೇಕು. ನನ್ನ ಕಟ್ಕೊಂಡು ಏನು ಮಾಡ್ತೀರಿ ಸರ್, ನನಗೆ ಆಸೆನೇ ಇಲ್ಲ.
<laughs>
ನನಗೆ ಪವರ್ ಬೇಕು, ನಾನು ಹಿಂಗೆ ಎಲ್ಲ ಅಧಿಕಾರಿಗಳನ್ನೆಲ್ಲ ಕೂರಿಸ್ ಏ ಅನ್ಬೇಕು, ಇವೆಲ್ಲ ಆಸೆನೇ ಇಲ್ಲ. ಈ ನನ್ನಂಥವ್ರನ್ನ ಇಟ್ಕೊಂಡು ಆಮೇಲೆ ನೀವೇ ತಲೆ ಚಚ್ಕೋಬೇಕಾಯ್ತು, ಇದು ಯಾವನು ಈ ಪಾಪಿನ ನಾವು ಹೋಗಿ MLA ಮಾಡ್ಕೊಂಡ್ವಲ್ಲಪ್ಪ, ಇವನೇನು ಇವನು ಪ್ರಯೋಜನ ಇಲ್ಲ ಅಂತ ಅನ್ಕೋಬಾರ್ದು. ಅದರಿಂದ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸರ್. ನಿಮ್ಮ ವಿಶ್ವಾಸಕ್ಕೆ, ಪ್ರೀತಿಗೆ ನಾನು ಕೃತಜ್ಞ. ಆದರೆ ನನ್ನ ಮನಸ್ಥಿತಿ ಅಲ್ಲಿಲ್ಲ ಈಗ.